SK news Kannada digital ಸುದ್ದಿವಾಹಿನಿಗೆ ಸ್ವಾಗತ.
ಜಿನಗಲ್ಕುಂಟೆ ಸರ್ವೆ ನಂಬರ್ 2ರಲ್ಲಿ ಇರ್ತಕ್ಕಂಥ ಒಂದು ಅರಣ್ಯ ಇಲಾಖೆ
ಜಿನಕುಂಟೆ 1.
1 ಮತ್ತೆ 2, ಸರ್ವೆ ನಂಬರ್ 1 ಮತ್ತೆ 2ರಲ್ಲಿ ಇರ್ತಕ್ಕಂಥ ಏನು ಅರಣ್ಯ ಭೂಮಿಗೆ ಸೇರಿದಂತ ಜಮೀನು ಒತ್ತುವರಿ ಮಾಡ್ಕೊಂಡಿದ್ದಾರೆ ಅಂತ ವಿಚಾರದಲ್ಲಿ ಈ ಸರ್ವೆ ಮಾಡ್ತಾ ಇಲ್ಲ ಅಧಿಕಾರಿಗಳು ಅಂತ ಅಂದ್ಬಿಟ್ಟು ಒಂದು ಆರೋಪ ಕೇಳಿ ಬರ್ತಾ ಇದೆ. ಈ ಅರಣ್ಯ ಇಲಾಖೆ ಅಧಿಕಾರಿಗಳು ಬಲಾಢ್ಯರ ಜಮೀನನ್ನ ತೆರವು ಮಾಡ್ತಾ ಇಲ್ಲ ಅಂದ್ಬಿಟ್ಟು. ಈ ಸಂಬಂಧಪಟ್ಟಂತೆ ಈ ರೈತ ಸಂಘದ ಮುಖಂಡರು ಕೂಡ ಈಗ 9ನೇ ತಾರೀಕು ಡಿಸೆಂಬರ್ ರಾತ್ರಿ 12 ಗಂಟೆಯಿಂದ ಒಂದು ಆಹಾರ ತಾರೀಕು ಪ್ರತಿಭಟನೆ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಈ ಒತ್ತುವರಿ ತೆರವು ಮಾಡಬೇಕು ಅಂತ ಒಂದು ಒತ್ತಾಯ ಇದೆ ಸಾರ್ವಜನಿಕವಾಗಿ. ಅದ್ರ ಬಗ್ಗೆ ತಾವೇನು ಹೇಳ್ತೀರಿ ಸರ್?
ತಮ್ಮ ಪ್ರಶ್ನೆ ಏನಿದೆಯಲ್ಲ, it's a right question in wrong place. ಈ ಕ್ವಶನನ್ನು ಈ ಮಾಧ್ಯಮದವರು ಈ ಯಾವುದು ಜಂಟಿ ಸರ್ವೆ ಮಾಡಬೇಕು ಅಂತ ದಿನಾಂಕ ನಿಗದಿ ಮಾಡಿದಿರಲ್ಲ ಜಿಲ್ಲಾಡಳಿತ, ಅವ್ರ ಹತ್ರ ಕೇಳಬೇಕು. ಪ್ರಾಬ್ಲಮ್ ಏನಂತಂದರೆ, ಯಾವುದೇ ಮಾಧ್ಯಮದವರು ಈ ಥರ ಒಂದು ಪ್ರಶ್ನೆ ಏನು ವಿಷಯ ಏನಿದೆ, ಭಾಳಷ್ಟು ಪ್ರಾಮುಖ್ಯವಾದಂಥ ವಿಷಯ, ಇದನ್ನು ಜಿಲ್ಲಾಡಳಿತಕ್ಕೆ ಆಗ್ತಾ ಇಲ್ಲ. ತಾವು ನನಗೆ ಕೇಳ್ತಿದ್ದೀರಿ, ಸಂತೋಷ. ನಾನು ಸಹ ನೋಡಿ, ಈ ಒಂದು ನವೆಂಬರ್ 6ನೇ ತಾರೀಕಿಗೆ ಏನೊಂದು ಜಂಟಿ ಸರ್ವೆ ಮಾಡಿ ಆ ಜಿನಗಲಕುಂಟೆ ಅರಣ್ಯ ವಲಯದಲ್ಲಿ ಹೊಸಗುಡ್ಡೆ ಸರ್ವೆ ನಂಬರ್ 1 and 2ನಲ್ಲಿ ಏನು ಅರಣ್ಯ ಒತ್ತುವರಿ ಆಗಿದೆ ಅನ್ನೋ ವಿಚಾರ ಸುಮಾರು ಒಂದು 15-20 ವರ್ಷದಿಂದ ನಡೀತಾರಂಥ ವಿಚಾರ ಇದು. ಇದಕ್ಕೆ ಒಂದು ತೆರೆ ಬೀಳ್ತದೆ ಅಂತ ನಾನು ಸಹ ಕಾದು ನೋಡ್ತಾ ಇದ್ದೆ. ಯಾಕೆ ಅಂತಂದರೆ ನೋಡಿ, ರಮೇಶ್ ಕುಮಾರ್ ಅವರು ಜಮೀನು ಒತ್ತುವರಿ ಮಾಡಿದ್ದಾರೆ, ಅರಣ್ಯ ಜಮೀನು ಅನ್ನೋದನ್ನು ಅವರು ಆ ಆರೋಪ ಮುಕ್ತರಾಗಬೇಕು ಅನ್ನೋದು ನನ್ನ ಆಶಯ ಕೂಡ. ಯಾಕೆ ಅಂತಂದರೆ ಆ ಜಮೀನು ವಿಚಾರದಲ್ಲಿ ರಮೇಶ್ ಕುಮಾರ್ ಅವ್ರ ಜೊತೆ ಆ ಜಮೀನಿಗೆ ಸಂಬಂಧಪಟ್ಟಂಥ ಕಾಗದ ಪತ್ರಗಳನ್ನು ಒತ್ತುಕೊಂಡು ಅವ್ರ ಜೊತೆ ನಾನೂ ಕೋರ್ಟ್ಗೆ ಹೋಗಿದ್ದೀನಿ, ಲಾಯರ್ಗಳ ಹತ್ರ ಹೋಗಿದ್ದೀನಿ, ಅರಣ್ಯ ಇಲಾಖೆ ಅಧಿಕಾರಿಗಳ ಹತ್ರ ಅಲೆದಿದ್ದೀವಿ. ನಾನು ಸಹ ಎಲ್ಲೋ ಒಂದು ಜಾಗದಲ್ಲಿ ರಮೇಶ್ ಕುಮಾರ್ ಅವರು ಒತ್ತುವರಿ ಮಾಡ್ಕೊಂಡಿರಲಿಲ್ಲ ಅಂತ ನಂಬಿದ್ದೆ. ಆದರೆ ಈಗ ಎಲ್ಲ ಕಾಗದ ಪತ್ರಗಳು ಕಂಪ್ಲೀಟ್ ಆಗಿ ಅರಣ್ಯ ಇಲಾಖೆಯವರು ಮತ್ತು ಕಂದಾಯ ಇಲಾಖೆಯವರು, ಆವತ್ತು ನನ್ನ ಹತ್ರ ರಮೇಶ್ ಕುಮಾರ್ ಅವರು ಕೊಟ್ಟಂಥ ದಾಖಲೆ ಪತ್ರಗಳು ಮಾತ್ರ ಇತ್ತು. ಈಗ ನಾನು ಅರಣ್ಯ ಇಲಾಖೆ ಮತ್ತು ಕಂದಾಯ ಇಲಾಖೆಯ ಕಾಗದ ಪತ್ರಗಳನ್ನು ಸಹ ನೋಡಿದ್ದೀನಿ. ಈಗ ನಿಜವಾಗ್ಲೂ ರಮೇಶ್ ಕುಮಾರ್ ಅವರು ಆರೋಪ ಮುಕ್ತರಾಗಬೇಕನ್ನೋದು ನನ್ನ ಆಶಯ ಕೂಡ. ಯಾಕೆ ಅಂತಂದರೆ ನಾವು ರಮೇಶ್ ಕುಮಾರ್ ಅವರನ್ನು ನಾಯಕರಾಗಿ, ನಮ್ಮ ನಾಯಕರು ಅಂತ ಬಯಸಿದ್ವಿ. ಯಾಕೆ ಅವರ ನಾಯಕರಂತ ಬಯಸಿದ್ವಿ ಅಂತಂದರೆ, ಅವರು ನೇರ, ದಿಟ್ಟ, ನಿಷ್ಠೂರವಾದಿ, ಅಪ್ರತಿಮ ಪ್ರಾಮಾಣಿಕ, ಬಡವರ ಪರ, ರೈತರ ಪರ, ನಮ್ಮ ಈ ಒಂದು ಬಯಲುಸೀಮೆ ಏನಿದೆಯಲ್ಲ ಕೋಲಾರ ಜಿಲ್ಲೆ, ಈ ಜಿಲ್ಲೆನಲ್ಲಿ ರೈತರಿಗಿರ್ತಕ್ಕಂಥ ಕಷ್ಟಗಳು, ಜನರಿಗಿರ್ತಕ್ಕಂಥ ಕಷ್ಟಗಳು, ಇದನ್ನೆಲ್ಲ ನಿವಾರಣೆ ಮಾಡಿ ಇವ್ರಿಗೊಂದು ಬದುಕು ಕಟ್ಟಿಕೊಡೋದ್ರಲ್ಲಿ ಇವರು ಅಗ್ರಗಣ್ಯ ನಾಯಕರಾಗಿ ನಿಲ್ತಾರೆ ಅನ್ನೋ ಒಂದು ಆಶಯ ನಮ್ಮಲ್ಲಿತ್ತು. ಆದರೆ ಇದನ್ನೆಲ್ಲ ನಂಬಿ ನಾವು ಅವರನ್ನ ಫಾಲೋ ಮಾಡ್ತಿದ್ವಿ, ಅವ್ರು ನಮ್ಮ ನಾಯಕರು ಅಂತ ನಾವು ಬಯಸಿದ್ವಿ. ಆದರೆ ಇವತ್ತೇನಾಗಿದೆ, ನಾವು ನಂಬಿದಂಥ ರಮೇಶ್ ಕುಮಾರು ಕಾಣೆಯಾಗಿದ್ದಾರೆ ನಮಗೆ. ನಾವು ನಂಬಿದಂಥ ರಮೇಶ್ ಕುಮಾರು, ನಾವು ಬಯಸಿದಂಥ ರಮೇಶ್ ಕುಮಾರು ನಾಪತ್ತೆ ಆಗಿದ್ದಾರೆ. ಆ ರಮೇಶ್ ಕುಮಾರ್ ಈಗ ನಮಗೆ ಕಾಣ್ತಾ ಇಲ್ಲ. ನಾವು ಸಹ ಆ ರಮೇಶ್ ಕುಮಾರ್ ಅವರನ್ನು ಹುಡುಕೋ ಪ್ರಯತ್ನದಲ್ಲಿ ನಾವಿದ್ದೀವಿ. ಹಾಗಾಗಿ ನಾವು ಕೆಲವ್ರಿಗೆ ಅನ್ಸ್ಬೋದು, ಏನು ಗೋಪಾಲಣ್ಣ ರಮೇಶ್ ಕುಮಾರ್ ಬಗ್ಗೆ ಇಷ್ಟೆಲ್ಲ ಮಾತಾಡ್ತಾನೆ ಅಂತ. ರಮೇಶ್ ಕುಮಾರ್ ಬಗ್ಗೆ ಮಾತಾಡ್ತಿಲ್ಲ ನಾನು. ನಮಗೆ ನಾವೇನು ಬಯಸಿದ್ದೀವಲ್ಲ ರಮೇಶ್ ಕುಮಾರು, ಆ ರಮೇಶ್ ಕುಮಾರು ಕಾಣೆಯಾಗಿದ್ದಾರೆ. ಅವ್ರನ್ನ ಹುಡುಕೋ ಒಂದು ಪ್ರಯತ್ನದಲ್ಲಿ ನಾನು ಇದೆಲ್ಲ ಮಾತಾಡ್ತಾ ಇದ್ದೀನಿ. ಈಗ ಜಮೀನು ವಿಚಾರಕ್ಕೆ ಬಂದರೆ, ರಮೇಶ್ ಕುಮಾರ್ ಅವರು ನಿಜವಾಗ್ಲೂ ಅರಣ್ಯ ಒತ್ತುವರಿ ಮಾಡಿಲ್ಲ ಅಂತಂದ್ರೆ ನವೆಂಬರ್ 6ನೇ ತಾರೀಕು ಅವರೇ ನಿಂತು ಜಂಟಿ ಸರ್ವೆ ಕಾರ್ಯ ಮುಗಿಸ್ಕೊಡ್ಬೇಕಿತ್ತು. ಯಾಕೆ ಅಂತಂದ್ರೆ ಜಂಟಿ ಸರ್ವೆ ಕಾರ್ಯ ಅನ್ನೋದು ಇದ್ದಕ್ಕಿದ್ದಂಗೆ ಉದ್ಭವ ಆಗಿ ಬರಲಿಲ್ಲ.
ಅಲ್ಲ ಸರ್, ಕೆಲವು ತಾಂತ್ರಿಕ ಕಾರಣದಿಂದ ಸರ್ವೆ ಮುಂದೂಡಿಕೆ ಮಾಡಿದ್ದೀವಿ ಅಂತ ಕಂದಾಯ ಇಲಾಖೆ.
ಅಲ್ಲ, ಮುಂದೂಡಿಕೆ ಮಾಡಿದ್ದೀವಿ ಅಂತ ಹೇಳಿಲ್ಲ, ಸರ್ವೆ ಕಾರ್ಯವನ್ನು ತಡೆದಿದ್ದೀವಿ ಅಂತ ಹೇಳಿದ್ದಾರೆ ಅವರು. ಇವತ್ತಿಗೂ ಸಹ ಯಾಕೆ ಮಾಡಿದ್ರು, ಅದರಲ್ಲಿ ಏನಂತ ಆ ಒಂದು ಏನು ಆ ಒಂದು ಈಗ ಸರ್ವೆಗೆ ಯಾವ ಥರ ನೋಟಿಸ್ ಕೊಟ್ರಲ್ಲ, ಅದನ್ನ ತಡೆಯೋದಕ್ಕೆ ಕೊಟ್ಟಿರೋ ನೋಟಿಸು ಇವತ್ತು ಯಾರಿಗೂ ತೋರಿಸ್ತಾ ಇಲ್ಲ. ಅದನ್ನ ಜಿಲ್ಲಾಧಿಕಾರಿಗಳು ಕೇವಲ ಅರಣ್ಯಾಧಿಕಾರಿ ಮತ್ತೆ DDLR ಮಾತ್ರ ಮೌಖಿಕವಾಗಿ ಹೇಳಿದ್ದಾರೆ, ವಾಟ್ಸಪ್ಗಳಲ್ಲಿ ಕಳಿಸಿದಾರೆ ಹೊರತುನು ಸಾರ್ವಜನಿಕರಲ್ಲಿ ಎಲ್ಲೂ ಆ ನೋಟಿಸ್ ಪತ್ತೆನೇ ಇಲ್ಲ. ಅವರಿಗೆ ಅಷ್ಟು ಗೌಪ್ಯ ಮಾಡುವಂಥ ಅವಶ್ಯಕತೆ ಏನಿತ್ತು? ಒಂದು ವೇಳೆ ಟೆಕ್ನಿಕಲ್ ರೀಸನ್ ಅಂದರೆ ತಾಂತ್ರಿಕ ಕಾರಣಗಳಿಗಾಗಿ, ಏನು ತಾಂತ್ರಿಕ ಕಾರಣಗಳು? ಯಾರು ಬೇರೆ ಯಾರು ಕೇಳಿಲ್ಲ ಜಂಟಿ ಸರ್ವೆ ಮಾಡ್ಬೇಕಂತ. ಮಾನ್ಯ ರಮೇಶ್ ಕುಮಾರ್ ಅವರು ಉಚ್ಚ ನ್ಯಾಯಾಲಯದಲ್ಲಿ ಕೇಳಿದ್ದು ಯಾವಾಗ? 2012ರಲ್ಲಿ, 2013ರಲ್ಲಿ ಜಂಟಿ ಸರ್ವೆ ಮಾಡಬೇಕು. ಜಂಟಿ ಸರ್ವೆ ಮಾಡುವಾಗ ಏನೋ ಫಿರ್ಯಾದ್ದಾರಂತ ರಮೇಶ್ ಕುಮಾರ್ ಅವರು, DDLR ಮತ್ತು ಅರಣ್ಯ ಇಲಾಖೆ ಅಧಿಕಾರಿಗಳು, DC ಅವ್ರನ್ನ ಮುಂದೆ ಇಟ್ಕೊಂಡು ಸರ್ವೆ ಮಾಡ್ಬೇಕಂತ ಮೊನ್ನೆ ಉಚ್ಚ ನ್ಯಾಯಾಲಯ ಹೇಳಿರೋದು ಅರಣ್ಯ ಇಲಾಖೆಯವರು ಸರ್ವೆ ಮಾಡಿಸ್ಬೇಕು ಅಂತ.
ಆದರೆ ಇವತ್ತೇನಾಗ್ಬಿಟ್ಟಿದೆ, ಅರಣ್ಯ ಇಲಾಖೆಯವ್ರನ್ನ ಹಿಂದಿಕ್ಕಿ ಕಂದಾಯ ಇಲಾಖೆಯವರು ಆ ಜವಾಬ್ದಾರಿ ತಗೊಂಡು ಬರ್ತಿದ್ದಾರೆ. ಇದು ಮಾನ್ಯ ಉಚ್ಚ ನ್ಯಾಯಾಲಯ ಏನು ನಿರ್ದೇಶನ ಕೊಟ್ಟಿದೆ, ಅದಕ್ಕೆ ವಿರುದ್ಧವಾದಂತಹ ನೀತಿ ಇದು. ಸರ್ವೆ ಮಾಡಬೇಕಾಗಿರೋದು ಅರಣ್ಯ ಇಲಾಖೆ. ಇವ್ರ ಮುಂದೆ ಇವ್ರನ್ನ ಇಟ್ಕೊಂಡು ಮೊನ್ನೆ ರಮೇಶ್ ಕುಮಾರ್ ಅವ್ರು ಏನ್ ಮಾಡಿದ್ದಾರೆ, ಸರ್ವೆಗೆ ಬಂದಾಗೆಲ್ಲ ಇವರು ಗೈರಾಜರು ಅಂತ ಹೇಳೋದು ಅವ್ರು ಕೊಟ್ಟಂತ ರಿಪೋರ್ಟಲ್ಲಿ. 2014ರಲ್ಲಿ ಅಂದಿನ ಜಿಲ್ಲಾಧಿಕಾರಿಗಳಾದಂಥ DK Ravi ಅವರು ಕೊಟ್ಟ ರಿಪೋರ್ಟಲ್ಲೂ ಸಹ ಫಿರ್ಯಾದ್ದಾರರಾದಂಥ ರಮೇಶ್ ಕುಮಾರ್ ಅವರು ಗೈರು ಅಂತ ಕೊಟ್ಟಿದ್ದಾರೆ. ಆ ಥರ ಇದ್ದಾಗ ಅದು ಮಾನ್ಯ ಉಚ್ಚ ನ್ಯಾಯಾಲಯದ ನಿರ್ದೇಶನ, ಅಂದಿನ ಸರ್ವೆ ಅದು ಊರ್ಜಿತ ಅಲ್ಲ. ಆವತ್ತು DK Ravi ಅವರು ಮಾಡಿದಂಥ ಸರ್ವೆ ಊರ್ಜಿತ ಕಾನೂನುಬದ್ಧವಾಗೂ ಇಲ್ಲ, ಅವ್ರು ಕೊಡೋ ರಿಪೋರ್ಟ್ ಕೊಡುವಂಥ ಅಧಿಕಾರನೂ ಸಹ ಅವ್ರಿಗಿಲ್ಲ. ಹಾಗಾಗಿ 2014ರಲ್ಲಿ ಏನು ಕೊಟ್ಟಿದ್ದಾರೆ ಜಿಲ್ಲಾಧಿಕಾರಿ, ಅಂದಿನ ಜಿಲ್ಲಾಧಿಕಾರಿ ಇವರು ನಮ್ಮ DK Ravi ಅವರು, ಆ ಒಂದು ರಿಪೋರ್ಟ್ ವರದಿ ಇವತ್ತಿನವರೆಗೂ ಅದರ ಮೇಲೆ ಧೂಳು ಕೂತಿದೆಯೇ ಹೊರತು ಅದನ್ನು ಯಾರು ಕೈಗೆ ತೆಗೆದುಕೊಂಡೇ ಇಲ್ಲ. ನಾನು ಇದೇ ವಿಚಾರವನ್ನ ಮೊನ್ನೆ ನವೆಂಬರ್ 3ರಂದು, ನವೆಂಬರ್ 3ನೇ ತಾರೀಕು ಕೋಲಾರ ಪ್ರೆಸ್ ಕ್ಲಬ್ ಅಲ್ಲಿ ನಾನು ಪತ್ರಿಕಾಗೋಷ್ಠಿ ಮಾಡಿದ ದಿವಸ ಸಹ ನಾನು ಇದನ್ನೇ ಹೇಳಿದ್ದೀನಿ. ಕಂದಾಯ ಇಲಾಖೆಯವರಿಗೆ ತಾಕತ್ತಿದ್ರೆ, ದಮ್ಮಿದ್ರೆ DK Ravi ವರದಿ ಮೇಲೆ ಏನು ಕಾರ್ಯ ತಗೋತೀರಿ, ಏನು ಕ್ರಮ ತಗೋತೀರಿ ಅಂತ ತಿಳಿಸಿ ಅಂತ ಹೇಳಿದ್ದೀವಿ. ಇವತ್ತುವರೆಗೂ ಅದ್ರ ಬಗ್ಗೆ ಯಾವುದೇ ತರವಾದಂಥ ಕ್ರಮ ಆಗೂ ಇಲ್ಲ, ಅದ್ರ ಮೇಲೆ ಯಾವುದೇ ತರದಂಥ ಕ್ರಮ ಜರುಗಿಸ್ಲಿಕ್ಕೂ ಆಗೋದಿಲ್ಲ. ಕಾರಣ ಏನಂತಂದ್ರೆ, ಈ ಇಂದಿನ ಇದನ್ನ ಇವತ್ತಿನವರೆಗೂ ಅರಣ್ಯ ಇಲಾಖೆ ಅರಣ್ಯ ಜಮೀನುಗಳಿಗೆ ಸಂಬಂಧಿಸಿದಂತೆ ಮಾನ್ಯ ಸುಪ್ರೀಂ ಕೋರ್ಟು ಏನು ಜಡ್ಜ್ಮೆಂಟ್ಗಳು ಕೊಟ್ಟಿದೆ, ಆ ಜಡ್ಜ್ಮೆಂಟ್ಗಳ ಪ್ರಕಾರ ಒಂದು ಸಲಿ ಅರಣ್ಯ ಇಲಾಖೆ ಜಮೀನು ಅಂತ ನಿಗದಿಪಡಿಸಿದ ಮೇಲೆ ಅದನ್ನು ಮುಟ್ಟುವಂಥ ಅಧಿಕಾರ ಯಾವುದೇ ಕಂದಾಯ ಇಲಾಖೆ ಅಧಿಕಾರಿಗಾಗಲಿ ರಾಜ್ಯ ಮಟ್ಟದ ಅಧಿಕಾರಿಗಳಿಗಾಗಲಿ ಇರೋದಿಲ್ಲ. ಅದು ಏನಿದ್ರು ಇತ್ಯರ್ಥ ಆಗಬೇಕಾಗಿರೋದು ಕೇಂದ್ರ ಅರಣ್ಯ ಇಲಾಖೆಯವರ ಸಮಕ್ಷಮದಲ್ಲಿ ಆಗಬೇಕು ಹೊರತು ಅದನ್ನು ಮುಟ್ಲಿಕ್ಕೆ ಯಾರಿಗೂ ಅಧಿಕಾರ ಇಲ್ಲ. ಹಾಗಾಗಿ ಇವತ್ತು ರಮೇಶ್ ಕುಮಾರ್ ಅವ್ರಿಗೆ ಉಳಿದಿರೋದು ಒಂದೇ ದಾರಿ, ಜಂಟಿ ಸರ್ವೆ ಮಾಡಿಸಿ. ಜಂಟಿ ಸರ್ವೆ ಮಾಡಿಸಿ ನೀವು ಅರಣ್ಯ ಒತ್ತುವರಿ ಮಾಡ್ಕೊಂಡಿದ್ದೀರಾ ಇಲ್ವಾ ಅನ್ನೋದನ್ನು ಸಾಬೀತುಪಡಿಸ್ಕೋಬೇಕು ಹೊರತುನು ಅದು ಬಿಟ್ಟರೆ ಬೇರೆ ಗತ್ಯಂತರವೇ ಇಲ್ಲ ನಿಮಗೆ. ಆರೋಪ ಮುಕ್ತರಾಗಬೇಕಾದ್ರೆ ನಾವು ಖಂಡಿತ ನಾವೇನು ಬಯಸ್ತೀವಿ ಅಂತಂದ್ರೆ, ರಮೇಶ್ ಕುಮಾರ್ ಅವರು ನಾವು ನಂಬಿದಂಥ, ನಾವು ವಿಶ್ವಾಸ ಇಟ್ಟಂತ, ನಾವು ಬಯಸಿದಂಥ ನಾಯಕರವರು. ಇವತ್ತು ಆ ನಾಯಕ ಕಾಣೆಯಾಗಿದ್ದಾನೆ.
ಆ ನಾಯಕತ್ವ ಇಲ್ಲ ಅವರಲ್ಲಿ. ಅದು ನಮಗೆ ಅರ್ಥ ಆಗಿದೆ ಅಂತ ಮತ್ತೆ ಆ ನಾಯಕತ್ವವನ್ನು ಪಡಿಬೇಕು ವಾಪಸ್ಸು ಅನ್ನೋ ಒಂದು ಬಯಕೆ ನಮ್ದು. ಆ ನಿಟ್ಟಿನಲ್ಲಿ ನಮ್ಮ ಹೋರಾಟ ಮಾಡ್ತಾ ಇದ್ದೀವಿ. ಆದರೆ ರಮೇಶ್ ಕುಮಾರ್ ಅವರು ನಾವೇನು ಭರವಸೆ ಇಟ್ಟಿದ್ದೀವಲ್ಲ, ಆ ಮಟ್ಟಕ್ಕೆ ಇದ್ದಾರಾ ಇಲ್ವಾ ಅಂತ ಅವರೇ ಸಾಬೀತುಪಡಿಸ್ಕೋಬೇಕಾಗುತ್ತೆ. ಇವತ್ತು ಸಾಬೀತುಪಡಿಸ್ಕೋಬೇಕಾದ್ರೆ ಜಂಟಿ ಸರ್ವೆ ಒಂದೇ. ಈ ವಿಚಾರದಲ್ಲಿ ನಾನು ಇನ್ನೊಂದು ಹೇಳ್ತೀನಿ. ರಮೇಶ್ ಕುಮಾರ್ ಅವರು ನಿಜವಾಗ್ಲೂ ಜನನಾಯಕ. 45 ವರ್ಷದಿಂದ ಈ ಕ್ಷೇತ್ರದ ಜನ, 45 ಕ್ಷೇತ್ರದಿಂದ ಈತನನ್ನ ಸಾಕಿ ಸಲುಹಿ ಕಾಪಾಡಿ ಎಲ್ಲಾ ಬಲಿದಾನಗಳನ್ನು ಕೊಟ್ಟು ಈತನನ್ನ ನಾಯಕನನ್ನಾಗಿ ಮಾಡಿದ್ರಲ್ಲ. ಇವತ್ತು ರಮೇಶ್ ಕುಮಾರ್ ಅಂತಂದ್ರೆ ಯಾರು? ರಮೇಶ್ ಕುಮಾರ್ಗೆ ಅಧಿಕಾರ ಕೊಟ್ಟವ್ರು ಯಾರು? ಅವರಪ್ಪ ಕೊಟ್ರ? ಅವ್ರ ಕುಟುಂಬದವ್ರು ಕೊಟ್ರ? ಅವ್ರಿಗೆ ಅಧಿಕಾರ ಕೊಟ್ಟವರು ಈ ಕ್ಷೇತ್ರದ ಸಾಮಾನ್ಯ ಜನ, ಶ್ರೀನಿವಾಸಪುರ ಕ್ಷೇತ್ರದ ಸಾಮಾನ್ಯ ಜನ, ಸಾಮಾನ್ಯ ಮತದಾರರು. ಈ ಅಧಿಕಾರನ ಉಪಯೋಗಿಸ್ಕೊಂಡು 2021 ಏಪ್ರಿಲ್ ಅಲ್ಲಿ ನೀವು ಶಾಸಕರಾಗಿದ್ದಾಗ 2800 ಎಕರೆ ರೈತರ ಜಮೀನನ್ನ ಅರಣ್ಯ ಇಲಾಖೆಗೆ ಮ್ಯೂಟೇಷನ್ ಮಾಡಿಸ್ಕೊಟ್ರಲ್ಲ, ಅವತ್ತು ನೀವು ಶಾಸಕರಲ್ವ ರಮೇಶ್ ಕುಮಾರ್ ಅವರೇ? ಇವತ್ತು ನಿಮ್ಮ ಜಮೀನು ಉಳಿಸ್ಕೊಳ್ಳಿಕ್ಕೆ ಏನೊಂದು ಪ್ರಯತ್ನಗಳು ಮಾಡ್ತಿದ್ದೀರಲ್ಲ, ಇದರಲ್ಲಿ 1% ಪ್ರಯತ್ನ ನೀವು ಅವತ್ತು ಹಾಕಿದ್ದಿದ್ರೆ 2800 ಎಕರೆ ಜಮೀನು ರೈತ ದುಳಿತಿತ್ತಲ್ಲ. ರಮೇಶ್ ಕುಮಾರ್ ಅವ್ರಿಗಾದ್ರೂ ಅವ್ರ ಜಮೀನಂತ ಏನು ನಾನು ಖರೀದಿ ಮಾಡ್ತೀನಿ ಅಂತ ಹೇಳ್ತಾರಲ್ಲ ರಮೇಶ್ ಕುಮಾರ್ ಅವರು, ಅದಕ್ಕೆ ದಾಖಲೆ ಪತ್ರಗಳಿಲ್ಲ. ಆದರೆ 2800 ಎಕರೆ ಏನು ನೀವು 2021 ಏಪ್ರಿಲ್ ಅಲ್ಲಿ ಅರಣ್ಯ ಇಲಾಖೆಗೆ ರೈತರ ಜಮೀನನ್ನು ಇಂಡೀಕರಣ ಮಾಡಿಕೊಟ್ರಲ್ಲ ರಮೇಶ್ ಕುಮಾರ್ ಅವರೇ, ಆ ಎಲ್ಲಾ ಜಮೀನುಗಳು, ಸುಮಾರು ಜಮೀನುಗಳಿಗೆ ಕಾಗದ ಪತ್ರಗಳಿದೆ ಅವ್ರ ಹತ್ರ, ಮೂಲ ಪತ್ರಗಳಿದೆ, ಸಾಗುವಳಿ ಚೀಟಿ ಇದೆ, ಮ್ಯೂಟೇಷನ್ ಇದೆ, ಖಾತೆ ಇದೆ, ಎಲ್ಲ ಇದೆ. ಅಂತ ಜಮೀನನ್ನ ಇಂಡೀಕರಣ ಮಾಡೋದ್ರಲ್ಲಿ ನೀವು ಭಾಗಿದಾರರಾದ್ರೆ ರೈತರ ಜಮೀನನ್ನ ಅರಣ್ಯ ಇಲಾಖೆಗೆ, ನಿಮ್ಮ ಜಮೀನಿಗೆ ಯಾವುದೇ ಕಾಗದ ಪತ್ರಗಳಿಲ್ಲ, ಮೂಲ ದಾಖಲೆಗಳಿಲ್ಲ ಅಂತ ನಿಮಗೆ ಎಂಡಾರ್ಸ್ಮೆಂಟು 2004, 2006ರಲ್ಲಿ ಅರಣ್ಯ ಕಂದಾಯ ಇಲಾಖೆ ಕೊಟ್ಟಾಗಿದೆ. ಆದರೂ ಸಹ ನೀವು ಜಿಲ್ಲಾಧಿಕಾರಿ ಆಗಿರ್ತಂಥ ಸತ್ಯಭಾಮ ಅವರನ್ನ ಉಪಯೋಗಿಸ್ಕೊಂಡು ಕೆಲವೊಂದು ಜಮೀನನ್ನ ಮಿಸ್ಸಿಂಗ್ ರೆಕಾರ್ಡ್ಸ್ ರೀಕನ್ಸ್ಟ್ರಕ್ಷನ್ ಅನ್ನೋ ಒಂದು ಕಾರ್ಯಕ್ರಮದಲ್ಲಿ ಕೆಲವೊಂದು ಜಮೀನುಗಳನ್ನು ನೀವು ರೀಕನ್ಸ್ಟ್ರಕ್ಷನ್ ದಾಖಲೆಗಳನ್ನು ಸೃಷ್ಟಿ ಮಾಡೋದ್ರಲ್ಲಿ ಪ್ರಯತ್ನ ಮಾಡಿದ್ರಿ. ಆಕೆ ತಮ್ಮ ಒಂದು ಒತ್ತಡಕ್ಕೆ ಮಣಿದು ಕೆಲವೊಂದು ಮಾಡಿಕೊಟ್ಟು ಹೋದ್ಲು ಅಕ್ರಮವಾಗಿ. ಯಾಕೆ ಅಕ್ರಮ ಅಂತ ಹೇಳ್ತೀನಿ ಅಂತಂದ್ರೆ, ಅದೇ ಥರ ಮತ್ತೆ ನೀವು ಕೆಲವು ಇನ್ನು ಉಳಿದ ಜಮೀನುಗಳನ್ನ ದಾಖಲೆಗಳು ರೆಡಿ ಮಾಡಕ್ ಹೋದಾಗ ಇವತ್ತು ಕಂದಾಯ ಇಲಾಖೆ ಅದನ್ನ ರಿಜೆಕ್ಟ್ ಮಾಡಿದೆ.
ಅದೇ ವಿಚಾರಕ್ಕೆ ಮತ್ತೆ ಹೈಕೋರ್ಟ್ಗೆ ಹೋದ್ರಿ ನೀವು. ಹೈಕೋರ್ಟ್ ಡೈರೆಕ್ಷನ್ ಬಂದರೂ ಸಹ ಮತ್ತೆ ಕಂದಾಯ ಇಲಾಖೆ ಅದನ್ನ ರಿಜೆಕ್ಟ್ ಮಾಡಿದೆ. ಯಾಕೆ ಅಂತಂದ್ರೆ ಇದು ಅಕ್ರಮ ಅಂತ. ಅದು ಅಕ್ರಮ ಆದ್ರೆ ಶ್ರೀಮತಿ ಸತ್ಯವತಿ ಅವರು ಮಾಡಿದ್ದು ಸಹ ಅಕ್ರಮ ಅಲ್ವೇ? ಅದು ಅಕ್ರಮ ಆಗಿರೋದ್ರಿಂದ ಅದು ಅಕ್ರಮ, ಇದು ಅಕ್ರಮ, ಎಲ್ಲ ಅಕ್ರಮನೇ. ಇನ್ನೊಂದು ವಿಚಾರ ಕೇಳಕ್ ಬಯಸ್ತೀನಿ ನಾನು. ನೀವು ಡಿಸ್ಟ್ರಿಕ್ಟ್ ಮಿನಿಸ್ಟರ್ ಆಗಿದ್ರಲ್ಲ, ಜಿಲ್ಲಾ ಉಸ್ತುವಾರಿ ಸಚಿವರಾಗಿದ್ರಲ್ಲ, ಈ ಜಿಲ್ಲೆನಲ್ಲಿ ಸುಮಾರು 8,000ಕ್ಕೂ ಮಿಗಿಲಾಗಿ ರೈತರ ಜಮೀನು ಕಡತ ಕಾಣೆಯಾದ ಪ್ರಕರಣಗಳಿದಾವಲ್ಲ, ಇವತ್ತುವರೆಗೂ ಜಿಲ್ಲಾಡಳಿತ ಯಾವುದೇ ಕ್ರಮ ಈ ವಿಚಾರದಲ್ಲಿ ಜರುಗಿಸಿಲ್ಲಲ್ಲ. ಆದರೆ ನಿಮ್ಮ ಕೇವಲ ಒಂದೇ ಒಂದು ಪ್ರಕರಣದಲ್ಲಿ ಜಿಲ್ಲಾಡಳಿತ ಮಿಸ್ಸಿಂಗ್ ರೆಕಾರ್ಡ್ಸ್ ರೀಕನ್ಸ್ಟ್ರಕ್ಷನ್ ಕಾರ್ಯಕ್ರಮನ ಹಾಕೋತಲ್ಲ, ಯಾಕೆ? ನೀವು ಒಬ್ಬರೇನ ರೈತರು? ಈ ಜಿಲ್ಲೆನಲ್ಲಿ ಆ 8,000ಕ್ಕಿಂತ ಮಿಗಿಲಾಗಿ ಕಡತಗಳು ಮಿಸ್ಸಿಂಗ್ ಇದೆಯಲ್ಲ, ಆ ಪ್ರಕರಣಗಳ ಬಗ್ಗೆ ಯಾಕೆ ನೀವು ತಲೆ ಕೆಡಿಸ್ಕೊಳ್ಳಿಲ್ಲ? ರೈತರ ಪರ ಆಗಿದ್ರೆ ನೀವು. ಹಾಗಾಗಿ ರಮೇಶ್ ಕುಮಾರ್ ಅವರು ನಮ್ಮ ಪ್ರಯತ್ನ ಈಗ ರಮೇಶ್ ಕುಮಾರ್ ಒತ್ತುವರಿ ಆಗಿದೆಯಾ ಬಿಟ್ಟಿದೆಯಾ ಇದನ್ನ ಅರಣ್ಯ ಇಲಾಖೆ ನೋಡ್ತದೆ, ಕಂದಾಯ ಇಲಾಖೆ ನೋಡ್ತದೆ. ನಾವು ಇವರಲ್ಲಿ ಕೇಳೋದೇನಂತಂದ್ರೆ, ನೀವು ನಿಜವಾದ ನಾಯಕರಾಗಿದ್ರೆ ನೀವು ನಿಮ್ಮ ಜಮೀನನ್ನು ಸರ್ವೆ ಮಾಡಿಸಿ. ಇವತ್ತು ರೈತರು ಬೆತ್ತಲೆ ನಿಂತ್ಕೊಂಡು ಕೇಳ್ತಾ ಇದ್ದಾರೆ, ಏನ್ ಅನ್ಯಾಯ ನಡೀತಾ ಇದೆ ಇಲ್ಲಿ, ಇದಕ್ಕೆ ಕಾರಣ ಯಾರು? ಇವತ್ತು ನಾನು ರಮೇಶ್ ಕುಮಾರ್ ಅಲ್ಲಿ ಕೇಳ್ತೀನಿ, ಅಕ್ಟೋಬರ್ 8, 2024ರಂದು ಕೇಂದ್ರ ಸರ್ಕಾರದಿಂದ ರಾಜ್ಯ ಸರ್ಕಾರಕ್ಕೆ ಡೈರೆಕ್ಷನ್ ಬಂತು. ಏನು, ಈ ಹೊಸಗುಡ್ಡ ಸರ್ವೆ ನಂಬರ್ 1 and 2ನಲ್ಲಿ ಜಂಟಿ ಸರ್ವೆ ಕಾರ್ಯ ಮುಗಿಸಿ ಒತ್ತುವರಿ ಇದ್ರೆ ತೆರವುಗೊಳಿಸಿ 60 ದಿನಗಳೊಳಗಡೆ, ಅಂದರೆ 2 ತಿಂಗಳೊಳಗಡೆ ಆಕ್ಷನ್ ಟೇಕನ್ ರಿಪೋರ್ಟ್ ಅನ್ನ ನಮಗೆ ಸಲ್ಲಿಸ್ತಕ್ಕದ್ದು ಅಂತ. ಜಿಲ್ಲಾಡಳಿತ, ರಾಜ್ಯ ಸರ್ಕಾರ ಏನ್ ಮಾಡಿದ್ದೆ, ಏನ್ ಆಕ್ಷನ್ ತಗೊಂಡಿದ್ದೆ ಅದ್ರ ಬಗ್ಗೆ ನನಗೆ ಕಾಳಜಿ, ನನ್ನ ಬಗ್ಗೆ ಏನು ತಾಪತ್ರ ಇಲ್ಲ. ಅವ್ರ ಕೆಲಸ ಅವ್ರು ಮಾಡ್ಕೊತಾರೆ. ನಾನು ಮಾನ್ಯ ರಮೇಶ್ ಕುಮಾರ್ ಅವರಲ್ಲಿ ಕೇಳ್ತೀನಿ, ನಾನು ಒಬ್ಬ ಪ್ರಜೆಯಾಗಿ, ಮತದಾರನಾಗಿ ರಮೇಶ್ ಕುಮಾರ್ ಅವರನ್ನ 3 ಸಲ MLA, ಒಂದ್ಸಲ ಮಿನಿಸ್ಟ್ರು, ಒಂದ್ಸಲ ಸ್ಪೀಕರ್, ನನ್ನ ಮತದಿಂದ ಆಗಿರೋದು. ಅದಕ್ಕೋಸ್ಕರ ನಾನು ರಮೇಶ್ ಕುಮಾರ್ ಕೇಳ್ತೀನಿ, ಆಕ್ಷನ್ ಟೇಕನ್ ರಿಪೋರ್ಟ್ ನೀನ್ ಕೊಡ್ಬೇಕು ಮಿಸ್ಟರ್ ರಮೇಶ್ ಕುಮಾರ್. ಜಿಲ್ಲಾಡಳಿತ, ರಾಜ್ಯ ಸರ್ಕಾರ ಏನ್ ಆಕ್ಷನ್ ಟೇಕನ್ ರಿಪೋರ್ಟ್ ಕೊಡ್ತದೋ ಅದು ಬೇರೆ. ನಾವು ಬಯಸಿದ ನಾಯಕ, ನಾವು ನಿನ್ಗೆ ಅಧಿಕಾರ ಕೊಟ್ಟಿದ್ದು, ನೀನ್ ಹೇಳ್ಬೇಕು ಇವತ್ತು ರಮೇಶ್ ಕುಮಾರ್ ಆಕ್ಷನ್ ಟೇಕನ್ ರಿಪೋರ್ಟ್ ಏನು ಅಂತ ನೀವು ಈ ತಾಲೂಕಿನ ಜನತೆಗೆ ಬದಲು ಹೇಳ್ಬೇಕು.
ಆ ಬದಲೇರೋವರೆಗೂ ನೀವು ಆರೋಪಿತರೇ. ನೀವು ಆರೋಪ ಮುಕ್ತರಾಗೋವರೆಗೂ ನಿಮಗೇನಾದ್ರೂ ಈ ಕ್ಷೇತ್ರದ ಮತದಾರರ ಬಗ್ಗೆ ಗೌರವ ಇದ್ರೆ, ಈ ಪ್ರಜಾಪ್ರಭುತ್ವದ ಆಶಯಗಳ ಬಗ್ಗೆ ನಿಮಗೇನಾದ್ರೂ ನಂಬಿಕೆ ಇದ್ದರೆ, ನೀವು ಆರೋಪ ಮುಕ್ತರಾಗೋವರೆಗೂ, ಜಂಟಿ ಸರ್ವೆ ಮಾಡಿಸಿ ಆರೋಪ ಮುಕ್ತರಾಗೋವರೆಗೂ ನಾನು ನಿಮ್ಮಲ್ಲಿ ಕೈ ಮುಗಿದು ಕೇಳ್ಕೊತೀನಿ. ಯಾಕೆಂದ್ರೆ ನಾವು ನಿನ್ನನ್ನು ಒಬ್ಬ ನಾಯಕನಾಗಿ ಬಯಸಿದ್ವಿ, ನಾಯಕನಾಗಿ ಚುನಾಯಿಸಿದ್ವಿ, ಎಲ್ಲ ಅಧಿಕಾರ ನಿಮ್ಮ ಕೈ ಕೊಟ್ಟಿದ್ವಿ. ನಿಮಗೆ ಕೊಟ್ಟ ಅಧಿಕಾರದಿಂದ ನಾವೇ ಒಂದು ಬಡಿಗೆ ನಿಮ್ಮ ಕೈ ಕೊಟ್ಟು ಒಡ್ಸ್ಕೊತಾ ಇದ್ದೀವಿ. ಅದಕ್ಕೋಸ್ಕರ ಕೈ ಮುಗಿದು ಕೇಳ್ಕೊತೀನಿ, ನೀವು ಆರೋಪ ಮುಕ್ತರಾಗೋವರೆಗೂ ಯಾವುದೇ ಸಾರ್ವಜನಿಕ ಸಭೆ ಸಮಾರಂಭಗಳಲ್ಲಿ ಕಾಣಿಸ್ಕೊಂಡು ಮೈಕೆತ್ಕೊಂಡು ಮಾತಾಡುವಂಥ ಯೋಗ್ಯತೆಯನ್ನು ಕಳ್ಕೊಂಡಿದ್ದೀರಿ. ದಯವಿಟ್ಟು ನಮ್ಮಲ್ಲಿ ನಮ್ಮ ಮತದಾರರ ಬಗ್ಗೆ ನಿನಗೇನಾದ್ರು ಕಾಳಜಿ ಇದ್ದರೆ ದಯವಿಟ್ಟು ಯಾವುದೇ ಸಭೆ ಸಮಾರಂಭಗಳಾಗಲಿ, ರಾಜಕೀಯ ಚುನಾವಣಾ ಪ್ರಚಾರಕ್ಕಾಗಲಿ, ಚನ್ನಪಟ್ಟಣದಲ್ಲಿ ಕಾಣಿಸ್ಕೊಂಡ್ರೆ ನೀವು ಚುನಾವಣಾ ಪ್ರಚಾರಕ್ಕೆ ನನಗೆ ಅನಿಸ್ತು ಯಾಕೆ ಬಂದಪ್ಪ ಈ ಮನುಷ್ಯ ಅಂತ. ಯಾಕೆಂತಂದ್ರೆ ರಾಜ್ಯಾದ್ಯಂತ ನಾನೇ ನಿಮ್ಮ ಜೊತೆಲಿ ಕರ್ಕೊಂಡು ಹೋಗ್ತಾ ಇದ್ದೆ, ನಿಮ್ಮ ಜೊತೆಲಿ ಬರ್ತಾ ಇದ್ದೆ, ಒಂದು ಗರ್ವ ಇತ್ತು ನನಗೆ, ನಾನು ರಮೇಶ್ ಕುಮಾರನ್ ಕರ್ಕೊಂಡು ಬಂದಿದ್ದೀನಿ ಅಂತ. ಆದರೆ ಇವತ್ತು ನಿಮ್ಮ ಕರ್ಮಕಾಂಡಗಳೆಲ್ಲ ನೋಡ್ಬಿಟ್ರೆ ಈ ಮನುಷ್ಯ ಯಾಕಪ್ಪ ಅಲ್ಲಿ, ಯಾಕೆಂತಂದ್ರೆ ಎಲ್ಲರೂ ಇದ್ದಾರೆ, ಭ್ರಷ್ಟರಿದ್ದಾರೆ, ಇಲ್ಲ ಅಂತಲ್ಲ, ನೀನು ಒಬ್ಬನೇ ಭ್ರಷ್ಟ ಅಂತ ನಾನು ಹೇಳ್ತಿಲ್ಲ, ಎಲ್ಲ ಭ್ರಷ್ಟರಲ್ಲ ನೀವು ಒಬ್ಬರಾಗ್ಬಿಟ್ಟಿದ್ದೀರಿ ಇವತ್ತು. ಆದ್ರೆ ನಾವು ನಿಮ್ಮನ್ನು ಬಯಸಿದ್ದು ಬೇರೆ ಟೈಪು. ನೀವು ಯಾಕೆಂದ್ರೆ ನೀವು ಹೇಳ್ತಿದ್ರಿ, ಏನ್ ಹೇಳ್ತಿದ್ರಿ? ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು ಎಲ್ಲೋ ಒಂದು ರೈಲು ದುರ್ಘಟನೆ ಆಗಿದ್ದಕ್ಕೆ ರೈಲು ಮಂತ್ರಿಗೆ, ಕೇಂದ್ರ ಸರ್ಕಾರದಲ್ಲಿ ರೈಲು ಮಂತ್ರಿಗೆ ರಾಜೀನಾಮೆ ಕೊಟ್ಟರು ಅಂತ ನಾಯಕರು ನಮಗೆ ಮೇಲ್ಪಂಕ್ತಿ ಅಂತ ಭಾಷಣ ಬಿಗೀತಿದ್ರಿ. ಇವತ್ತು ನೀವು ಅದಕ್ಕೆ ಕಟಬದ್ಧರಾಗಿರ್ಬೇಕಲ್ಲ, ನೀವು ಆ ನಾಯಕತ್ವ ನೀವು ಬೆಳೆಸ್ಕೋಬೇಕಲ್ಲ, ಅದರಲ್ಲಿ ಎಲ್ಲಿ ಫೇಲ್ ಆದ್ರಲ್ಲ ನೀವು. ಅದಕ್ಕೋಸ್ಕರ ಹೇಳ್ತೀನಿ, ಇದು ನನ್ನ ಎಚ್ಚರಿಕೆ ಸಹ ನಿಮಗೆ. ನೀವು ಆರೋಪ ಮುಕ್ತರಾಗೋವರೆಗೂ ಬೇರೆ ಎಲ್ಲ ಸಭೆ ಸಮಾರಂಭಗಳಲ್ಲಿ ಚುನಾವಣಾ ಭಾಷಣಗಳು ಅದು ಇದು ಮಾಡಿದ್ರೆ ನಾನು ಸಹ ಅಲ್ಲೇ ಬಂದು ನಿಮ್ಮ ವಿರುದ್ಧವಾಗಿ ಮೈಕೆತ್ಕೊಂಡು ಮಾತಾಡ್ತೀನಿ. ನೀವು ಏನು ಅನ್ನೋದನ್ನ ಅಲ್ಲಿ ಹೇಳಲಿಕ್ಕೆ ನಾವು ಶುರು ಮಾಡ್ತೀವಿ, ನಾವು ಸುಮ್ಮನೆ ಕೂರೋದಿಲ್ಲ. ಯಾಕೆಂತಂದ್ರೆ ನಾವು ಬಯಸಿದ ನಾಯಕ ನೀವು, ನಿಮ್ಮ ನಾಯಕತ್ವ ಬೆಳೆಸಲಿಕ್ಕೆ ನಾವೆಲ್ಲ ತ್ಯಾಗ ಬಲಿದಾನಗಳು ಮಾಡ್ಕೊಂಡಿದ್ದೀವಿ, ನಮ್ಮ ಸಂಸಾರಗಳನ್ನ ಹಾಳು ಮಾಡ್ಕೊಂಡಿದ್ದೀವಿ, ನಮ್ಮ ಬದುಕನ್ನು ಹಾಳು ಮಾಡ್ಕೊಂಡಿದ್ದೀವಿ. ನನ್ನ ಥರ ಬಹಳ ಜನ ಇದ್ದಾರೆ ಈ ತಾಲೂಕಲ್ಲಿ.
ಅವರಿಗೆಲ್ಲ ಬದಲು ಹೇಳ್ಬೇಕಾಗ್ತದೆ ನೀನು. ಅದಕ್ಕೋಸ್ಕರ ಇವತ್ತು ಈ ಒಂದು ಸರ್ವೆ ಕಾರ್ಯ ಏನಿದೆ, ಇದನ್ನು ನೀವೇ ನಿಂತ್ಕೊಂಡು ಮಾಡಿಸ್ಬೇಕು ಹೊರತುನು ನನಗೇನು ಅಧಿಕಾರ ಇದೆ, ನಾನು ಸೋತಿದ್ದೀನಿ ಅಂತ ಮನೆ ಗೇಟಿಗೆ ಬೀಗ ಹಾಕೊಂಡು ಒಳಗಡೆ ಬೇರೆಯವ್ರ ಜಮೀನು ಕಿತ್ತಾಗ ಒಳಗಡೆ ಕೂತಿದ್ದಲ್ಲ, ನಿನ್ನ ಜಮೀನಿಗೆ ಮಾತ್ರ ಈಚೆಗೆ ಬಂದಿದ್ಯಾ, ಬೆಂಗಳೂರಿಗೆ ಹೋಗ್ತಾ ಇದೆಯಾ, ಡೆಲ್ಲಿಗೆ ಯಾರನ್ನ ಕಳಿಸಿದ್ಯಾ ಬಿಜೆಪಿ ಲೀಡರ್ಗಳನ್ನ ಭೇಟಿ ಮಾಡಲಿಕ್ಕೆ? ಅದೆಲ್ಲ ಚರಿತ್ರೆ ಇದೆ ನಮ್ಮ ಹತ್ರ. ಈ ಚರಿತ್ರೆನ ಸಹ ಇನ್ನು ಬಯಲ್ಗಿಳೋದಕ್ಕೆ ನಾನು ರೆಡಿ ಆಗಿದ್ದೀನಿ. ಅದಕ್ಕೋಸ್ಕರ ಇದಕ್ಕೆ ಯಾವುದಕ್ಕೂ ಅವಕಾಶ ಕೊಡ್ದಂಗೆ ಈ ಜಂಟಿ ಸರ್ವೆಯನ್ನ ಯಾವ ಕಾರಣಕ್ಕೂ ತಪ್ಪಿಸ್ಕೊಳ್ಳೋಕ್ಕಾಗೋದಿಲ್ಲ. ನಾನು ಈ ಜಿಲ್ಲೆಯ ತಾಲೂಕಿನ ಜನ ಕೇಳಲಿಕ್ಕೆ ಬಯಸ್ತೀನಿ, ಯಾವ ಕಾರಣಕ್ಕೂ ತಪ್ಪಿಸ್ಕೊಳ್ಳೋಕ್ಕಾಗೋದಿಲ್ಲ. ಜಂಟಿ ಸರ್ವೆ ಆಗಲೇಬೇಕು, ಒತ್ತುವರಿ ಇದ್ರೆ ತೆರವಾಗಲೇಬೇಕು. ಇದಂತೂ ಶತಸಿದ್ಧ.